ನಮಸ್ಕಾರ ರೈತ ಬಾಂಧವರೇ, ನಾವು ನಿಮಗೆ ಇವತ್ತು 15 pappaya ಗಿಡನ ತಗೊಳ್ಳೋದಕ್ಕೆ ಹೋಗ್ತಾ ಇದ್ದೀವಿ.
Chitradurga ಜಿಲ್ಲೆಯ ಹಿರಿಯೂರು ತಾಲೂಕಿನ ಎಳನಾಡು
ಎಂಬ ಗ್ರಾಮದಲ್ಲಿ 15 pappaya ಗಿಡಗಳು ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಅಲ್ಲಿಗೆ ಹೋಗ್ತಾ ಇದೀವಿ. ನೋಡಿ, ಇಲ್ಲಿ ಮಸ್ಕಲ್ ಅನ್ನೋ ಗ್ರಾಮದ ಒಂದು ಬೋರ್ಡ್ ಇದೆ, ಅಲ್ಲಿ ಲೆಫ್ಟ್ ತಗೋಬೇಕು. ಲೆಫ್ಟ್ ತಗೊಂಡಾಗೆ ಒಂದು 100 ಮೀಟರ್ಸ್ ದೂರ ಹೋದ್ರೆ ಅವರು ಒಂದು ನರ್ಸರಿಯ ಒಂದು ಡೋರ್ ಇದೆ.
ಇದೇ ನೋಡಿ ಮಿಸ್ಟರ್ ರಮೇಶ್ ರವರ ಒಂದು ನರ್ಸರಿ. ಈ ಫಾರಮಲ್ಲಿ ನಿಮಗೆ 15 ಹಾಗೂ ಮತ್ತಿತರ ಪಪ್ಪಾಯ ತಳಿಗಳು ಸಿಗುತ್ತೆ. 15 ಎಲ್ಲರ ಬೇಡಿಕೆಯ ಒಂದು ಪಪ್ಪಾಯ ಗಿಡ ಆಗಿದೆ. ನೋಡಿ, ಈಗ ಬಂದ್ವಿ, ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ತಮ್ಮ ಮತ್ತು ಹಾಗೂ ನನ್ನ ಸ್ನೇಹಿತರು ಎಲ್ಲರ ಜೊತೆ ನಾವಲ್ಲಿಗೆ ಭೇಟಿ ನೀಡಿದ್ವಿ ನರ್ಸರಿಗೆ. ನೋಡಿ, ಇಲ್ಲೇನು ಕಾಣಿಸ್ತಾ ಇದೆ ಇದೆಲ್ಲ ಸಂಪೂರ್ಣವಾಗಿ 15 ಪಪ್ಪಾಯ ಗಿಡಗಳು, ಒಳ್ಳೆ ತಳಿ ಅಂತಲೇ ಹೇಳ್ಬೋದು. ಈಗ ರಮೇಶ್ ರವರು ಒಂದು ಸಸಿಗೆ 14 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ಈ ತಳಿ ಉತ್ತಮ ಇಳುವರಿ ನೀಡೋದ್ರಿಂದ ಈ ತಳಿನ ತುಂಬ ರೈತರು ಕೇಳ್ತಾ ಇದ್ದಾರೆ. ತುಂಬ ಬೇಡಿಕೆ ಇರುವಂತಹ ಒಂದು ಪಪ್ಪಾಯ ತಳಿ 15 ನಂಬರ್. ಈ ತಳಿ ಉತ್ತಮ ಇಳುವರಿ ನೀಡೋದ್ರಿಂದ ಈ ತಳಿನ ತುಂಬ ರೈತರು ಕೇಳ್ತಾ ಇದ್ದಾರೆ. ತುಂಬ ಬೇಡಿಕೆ ಇರುವಂತಹ ಒಂದು ಪಪ್ಪಾಯ ತಳಿ 15 ನಂಬರ್. ನೋಡಿ, ಈ ಟಾರ್ಪಲ್ನ ಕ್ಲೀನಾಗಿ ಮುಚ್ಕೊಂಡು ಆ ಗಾಳಿ ತುಂಬ ಗಾಳಿ ಆದರೆ ಆ ಪಪ್ಪಾಯ ಗಿಡ ನಮ್ಮ ಊರಿಗೆ ಬರೋಷ್ಟೊತ್ತಿಗೆ ಎಲ್ಲ ಚೆಂಡು ಮುರ್ಕೊಂಡು ಬಿದ್ದಿರ್ತವೆ. ಸೊ ಅದಕ್ಕೆ ನೀಟಾಗೆ ಕಟ್ಕೋಬೇಕು, ಗಾಳಿ ಹೋಗ್ದಂಗೆ ಕಟ್ಕೊಂಡು ಪೀಸಾಗೆ ನಾವು ಅಲ್ಲಿಂದ ಹೊರಟ್ವಿ ಫ್ರೆಂಡ್ಸ್. ನಮ್ಮ ತೋಟದ ಹತ್ರ ತೊಗೊಂಬಂದು ನೋಡಿದ್ವಿ, ಯಾವುದೇ ಒಂದು ಗಿಡ ಕೂಡ ಡ್ಯಾಮೇಜ್ ಆಗಿರಲ್ಲ. ತೊಗೊಂಬಂದ್ಬಿಟ್ಟು 3 ದಿನ ನಿಮ್ಮ ತೋಟದ ಒಂದು ವಾತಾವರಣಕ್ಕೆ ಇರಲಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಹಾಗಾಗಿ ಬಿಟ್ಟಿದ್ದೀವಿ. ನೋಡಿ, ಹೀಗೆ ಹಿರಿಯೂರಿಂದ ಧರ್ಮಪುರ ಹೋಗೋ ಅಂಥ ದಾರೀಲಿ ಎಳನಾಡು ಗ್ರಾಮ ಸಿಗುತ್ತೆ. ಹಿರಿಯೂರಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿ ಈ ಗ್ರಾಮವಿದೆ. ರೋಡ್ ಪಕ್ಕದಲ್ಲೇ ಇರುತ್ತೆ ಇವ್ರ ಫಾರಮು. ಹೆಚ್ಚಿನ ಮಾಹಿತಿಗಾಗಿ ಈ ಮೇಲಿನ ನಂಬರ್ ಸಂಪರ್ಕಿಸಿ.
ಧನ್ಯವಾದಗಳು.